ಅತಿಥಿ ಉಪನ್ಯಾಸಕರ ಕಷ್ಟ ಕಾರ್ಪಣ್ಯ, ಗುತ್ತಿಗೆದಾರರ ಸಂಕಷ್ಟಗಳು, ಉದಯಗಿರಿಯಲ್ಲಿ ನಡೆದ ಘಟನೆ, ಕಾಂಗ್ರೆಸ್ ಮುಖಂಡರ ಅರ್ಥವಿಲ್ಲದ ಹೇಳಿಕೆಗಳು, ಪೊಲೀಸರಿಗೆ ರಕ್ಷಣೆ ಇಲ್ಲದ ಸ್ಥಿತಿ ಮತ್ತಿತರ ರಾಜ್ಯ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾಜಿ ಉಪಮುಖ್ಯಮಂತ್ರಿ ಕೆಎಸ್ ಈಶ್ವರಪ್ಪ ಇಂದು ಸುದ್ದಿಗೋಷ್ಠಿಯಲ್ಲಿ ಆತಂಕ ವ್ಯಕ್ತಪಡಿಸಿದರು. ಇನ್ನು ಪ್ರತಿಯೊಂದು ವಿಷಯದ ಬಗ್ಗೆ ವಿವರಣೆ ನೀಡಿದ ಅವರು, ಪ್ರಮುಖವಾಗಿ ಅತಿಥಿ ಉಪನ್ಯಾಸಕರ ಶಿಕ್ಷಕರ ಸಮಸ್ಯೆಗಳು ಹಲವು ಬಗೆಯಾಗಿದ್ದು, ಕಳೆದ ಆಗಸ್ಟ್ ತಿಂಗಳಿಂದ ಅಂದ್ರೆ 7 ತಿಂಗಳಿಂದ ಅವರಿಗೆ ಸಂಬಳವೇ ಬಂದಿಲ್ಲ. ಪಾಠ ಮಾಡುವ ಗುರುಗಳಿಗೆ ತಿಂಗಳಾನುಗಟ್ಟಲೆ ವೇತನ ಪಾವತಿಯೇ ಆಗಿಲ್ಲ. ಇನ್ನು ರಾಜ್ಯ ಸರ್ಕಾರಕ್ಕೆ ದುರ್ದೈವ ಇದು ಅಂತ ಹೇಳಿದ್ರು. ಇದಕ್ಕೆ ಸಂಬಂಧಿಸಿದಂತೆ ಅತಿಥಿ ಉಪನ್ಯಾಸಕರು ಶಿಕ್ಷಕರ ಸಮಸ್ಯೆಗಳನ್ನ ಇಟ್ಟುಕೊಂಡು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ
ಅತಿಥಿ
ಬರೆಯುವುದಾಗಿ ಈಶ್ವರಪ್ಪ ತಿಳಿಸಿದರು. ಅತಿಥಿ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ, LKG UKG ಶಿಕ್ಷಕರಿಗೆ ಸಂಬಳವೇ ಇಲ್ಲ ಎಂದ್ರೆ ಹೇಗೆ? ಅವರ ಸೇವೆಗೆ ಬೆಲೆ ಇಲ್ವೇ? ಅವರು ನೇಣು ಹಾಕಿಕೊಳ್ಬೇಕಾ? ನೇಣು ಹಾಕೊಂಡ್ರೆ ಮಾತ್ರ ಈ ಸರ್ಕಾರಕ್ಕೆ ಗೊತ್ತಾಗ್ತದೆ ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಮೊದಲು ಅವರಿಗೆ ಸಂಬಳ ಕೊಡಿ, ಡಿಸೆಂಬರ್ ತನಕ ಬೇಡ, ಜನವರಿಯಿಂದ ಕೊಡಿ ಎಂಬ ಸರ್ಕಾರ ಸುತ್ತೋಲೆಗಳು ಬೇರೆ. ಇದು ಇಂತಹ ಪರಿಸ್ಥಿತಿ. ಸುಮಾರು 60,000 ಅತಿಥಿ ಉಪನ್ಯಾಸಕ ಮತ್ತು ಶಿಕ್ಷಕ ವರ್ಗದವರಿಗೆ ಇವರೆಲ್ಲರ ಜೀವನ ಮಾಡೋದು ಹೇಗೆ ಅಂತ ಕೇಳಿದ್ರು. ಇನ್ನು ಇದರ ಬದಲಾಗಿ ಮಂತ್ರಿಗಳ ಮತ್ತು ಶಾಸಕರ ಸಂಬಳವನ್ನ ನಿಲ್ಲಿಸಿಬಿಡಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಪರಿಸ್ಥಿತಿ ಗುತ್ತಿಗೆದಾರರದ್ದು ಆಗಿದೆ. ಸುಮಾರು 64,000 ಕೋಟಿ ಗುತ್ತಿಗೆದಾರರಿಗೆ ಬಾಕಿ ಬರಬೇಕಾಗಿದೆ. ಅದರಲ್ಲಿ ಶಿವಮೊಗ್ಗ ಜಿಲ್ಲೆಯದು 2,250 ಕೋಟಿ ರೂಪಾಯಿ ಇದೆ. ಅವರು ಹೇಗೆ ಬದುಕೋದು? ಹೀಗಾದ್ರೆ ಗುತ್ತಿಗೆದಾರರು ಕೂಡ ಆತ್ಮಹತ್ಯೆ ದಾಳಿ ತಡೆಯೋದಿಲ್ಲ ಅಂತ ಹೇಳಿದ್ರು.
7 ತಿಂಗಳಿಂದ ಸರ್ಕಾರಕ್ಕೆ ದುಡ್ಡು ಕೊಡೋಕ್ಕಾಗಲಿಲ್ಲ ಅಂದರೆ ಅದು ಯಾರು ಗುರುಗಳು ಅಂತ ನಾವು ಶಿಕ್ಷಕರಿಗೆ ಹೇಳ್ತೀವಿ ನಾವು. ಅಂಥವ್ರಿಗೆ ಸಂಬಳ ಬರಲಿಲ್ಲ, ಅನುದಾನ ಬರಲಿಲ್ಲ ಅಂತಂದರೆ ಅವ್ರು ಹೆಂಗೆ ಬದುಕಬೇಕು? ನಾನು ಅದಕ್ಕೋಸ್ಕರ ಮುಖ್ಯಮಂತ್ರಿಗಳಿಗೆ ನಾನೊಂದು ಪತ್ರ ಬರಿತಾ ಇದ್ದೀನಿ. ಮತ್ತು ಇನ್ನೊಂದು ವಿಚಿತ್ರವಾದ ನಡವಳಿಕೆ, ಟ್ರೆಜರಿ ತನಕ ದುಡ್ಡು ಬರುತ್ತಂತೆ, ಅದನ್ನು ಸ್ಟೇ ಮಾಡಿದ್ದಾರೆ, ಅದನ್ನು ಕೊಡಬೇಡಿ ಅಂತ. ಬರೀ ಪತ್ರನೋ ಅದು, ಏನು ಕತೆ? ಆ ಪತ್ರಕ್ಕೆ ಏನಾದ್ರು ಬೆಲೆ ಇದೆಯಾ? ಹಾಗಾದರೆ ಆಯಾ ಇನ್ಸ್ಟಿಟ್ಯೂಷನಿಂದ ನೀವು ಯಾರನ್ನೂ ಕೂಡ ಬಿಲ್ಗಳು ಬರ್ಬೋದು, ಯಾವ ಬಿಲ್ಲೇ ಬಂದರೂ ಕೂಡ ಇನ್ಸ್ಟಿಟ್ಯೂಷನ್ದು ಬಿಲ್ ಪಾಸ್ ಮಾಡಬೇಡಿ, ಸರ್ಕಾರ ಕಳಿಸಿದ್ದಾರೆ. ನಾನು ನಿಜಕ್ಕೂ ತುಂಬ ಆಶ್ಚರ್ಯ ಆಯಿತು, ಈ ಸರ್ಕಾರ ಏನು ಮಾಡ್ತಾ ಇದೆ, ಏನು ಬಿಡ್ತಾ ಇದೆ. ಯಾಕೆಂದರೆ ಈ ಶಿಕ್ಷಕರಿಗೆ ಕೊಡಬೇಕಾದಂಥ ಸಂಬಳ ನೀವು ಅವ್ರಿಗೆ ಕೊಡಲಿಲ್ಲ ಅಂತಂದರೆ ಇವರೇನು ಗ್ಯಾರಂಟಿ ದುಡ್ಡು ಕೇಳ್ತಿಲ್ಲ, ಪುಕ್ಸಟೆ ಯಾವುದು ಕೇಳ್ತಿಲ್ಲ ಅವರು.
ಅವರು ಸೇವೆ ಮಾಡಿ ಸೇವೆ ಮಾಡಿದಂಥ ದುಡ್ಡನ್ನು, ಯಾಕೆಂತಂದರೆ ಪರ್ಮನೆಂಟ್ ಟೀಚರ್ಸ್ದು ಆಮೇಲೆ ಹೇಳ್ತೀನಿ, ಅತಿಥಿ ಉಪನ್ಯಾಸಕರುಗಳದ್ದು ಇವ್ರು ಪರ್ಮನೆಂಟಾಗಿ ತಗೊಳಕ್ಕೆ ಶಕ್ತಿ ಇಲ್ಲ ಅನ್ನೋದು ಒಂದೇ ಕಾರಣಕ್ಕೆ ಸರ್ಕಾರ ಇವ್ರನ್ನ ಅತಿಥಿ ಉಪನ್ಯಾಸಕರು ಅಂತ ಇವ್ರನ್ನ ತಗೊಂಡಿದ್ದಾರೆ. ಸರ್ಕಾರಕ್ಕೆ ಪರ್ಮನೆಂಟ್ ಟೀಚರ್ಸ್ ಕೊಡಬೇಕಾದ ಸಂಬಳ ಜಾಸ್ತಿ, ಹಾಗಾಗಿ ಇವ್ರು ಏನೋ ಒಂದಿಷ್ಟು ದುಡ್ಡು ಕೊಡ್ತಾರೆ. ಕೆಲವರಿಗೆ 15,000 ರೂಪಾಯಿ ಕೊಡ್ತಿದ್ದಾರೆ ಜೂನಿಯರ್ ಕಾಲೇಜ್ನವರಿಗೆ, ಹೈಸ್ಕೂಲ್ನವರಿಗೆ 12,500 ಕೊಡ್ತಿದ್ದಾರೆ, ಪ್ರೈಮರಿ ಸ್ಕೂಲ್ನವ್ರಿಗೆ 10,000 ಕೊಡ್ತಾಯಿದ್ದಾರೆ. ಈ LKG UKG ಇವರು 8,000 ಕೊಡ್ತಾರೆ. ಕೊಡೋ 8,000 ಕೂಡ ಅವ್ರ ಜೀವನ ಮಾಡೋಕ್ಕೆ ಕೊಡಲಿಲ್ಲ ಅಂತಂದರೆ ಏನು ಮಾಡಬೇಕು ಅವರು? ನೇಣಾಕೋಬೇಕಾ? ಆತ್ಮಹತ್ಯೆ ಮಾಡ್ಕೋಬೇಕಾ? ಆಮೇಲೆ ಹೋಗಿ ಅವರು ಸಾಂತ್ವನ ಹೇಳಿ ಅವ್ರ ಮನೆಗೆ ಹೆಂಡತಿ ಮಕ್ಕಳಿಗೆ ಒಂದಿಷ್ಟು ದುಡ್ಡು ಕೊಡೋದಕ್ಕೋಸ್ಕರ ಈ ಸರ್ಕಾರ ಇದೆಯಾ? ಆತ್ಮಹತ್ಯೆ ಮಾಡ್ಕೊಡೋಕ್ಕೆ ಎಂಕರೇಜ್ ಮಾಡ್ತಿದ್ದೀರಾ ನೀವು? ಇದು.